ಎಲ್ಲಿಗೋದ್ರೋ ಏನು ಸುನೀಲಂತೂ, ಎಲ್ಲಿಗೆ ಹೋಗ್ತಾರೋ ಏನ್ ಕತ್ತಿಯೋ. ಹೇಳಿದೊಂದು ಏನು ತಂದ್ಕೊಡಲ್ಲ. ನಾನು ಅಂದ್ರೆ ಅಷ್ಟೊಂದು ಕೇವಲ ಆಗ್ಬಿಟ್ಟಿದೀನಿ ಈ ಮನೆಯಾಗೆ. ಥೂ, ಏನಂತ ಇವನ್ನ ಮದ್ವೆ ಆದ್ನೋ ಏನ್ ಸುಡ್ಗಾಡು. ಯಾಕೆ ರಮ್ಯಾ ಹಿಂಗ್ ನಿಂತಿದ್ಯಾ, ಏನಾಯ್ತು? ಹಾ, ನೋಡಿ ಅತ್ತೆ, ನಾನು ನಮ್ಮ ಅಮ್ಮಗೆ ಒಂದು ಫೋನ್ ಮಾಡಬೇಕು, ಬೇಗ ಕರೆನ್ಸಿ ಹಾಕ್ಸ್ಕೊಂಬರೋಗ್ರಿ ಅಂತ ಹೇಳಿ ಕಳ್ಸಿದ್ರೆ ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ನಿಮ್ಮ ಮಗ. ಅದಕ್ಕೆ ಯಾವಾಗ ಬರ್ತಾರೋ ಅಂತ ನೋಡ್ತಾ ನಿಂತಿದ್ದೀನಿ. ನೋಡಿ, ಒಂದು ಫೋನಿಗೆ ಕರೆನ್ಸಿ ಹಾಕ್ಸಕ್ಕೂ ಅವ್ರ ಹತ್ರ ದುಡ್ಡಿರಲ್ಲ, ನೀವು ನೋಡಿದ್ರೆ ಎಲ್ಲ ಇಸ್ಕೊಂಡು ಇಕ್ಕಂತೀರ. ಹಾ, ನನ್ನ ಕೈ ಕೊಟ್ರೆ ನಾನೇ ಹಾಕಿಸ್ತೀನ ದುಡ್ಡ? ನೀವಂತೂ ನನ್ನ ಕೈ ಕೊಡಕ್ ಬಿಡೋದೇ ಇಲ್ಲ, ಎಲ್ಲ ನೀವು ಇಸ್ಕೊಂಡು ಇಕ್ಕಂತೀರ. ಈಗ ನೋಡಿ, ಕರೆನ್ಸಿ ಹಾಕ್ಸ್ಕೊಂಬರೋಗೆ ಅಂತ ಕಳ್ಸಿದಕ್ಕೆ ಸಾಲ ಯಾರನ್ನೋ ಕೇಳ್ಕೊಂಡು ಹೋಗಿದ್ರೆ ಅನ್ಸುತ್ತೆ. ಅವ್ರು ಸಾಲ ಕೊಟ್ರು ಬಿಟ್ರು, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಕೊಡ್ತೀನಲ್ಲೇ ಖರ್ಚಿಗೆ 1,000 ರೂಪಾಯಿನ, ಎತ್ತನ ಖರ್ಚಿಗೆ, ಬಸ್ ಚಾರ್ಜಿಗೆ, ಮೊಬೈಲ್ ಗಿಬೈಲ್ ಕರೆನ್ಸಿ ಹಾಕ್ಸು ಅಂತನ. ಅದನ್ನೆಲ್ಲ ಏನ್ ಮಾಡಿದಾನೆ? 1,000 ಅವ್ರಿಗೆ ಕೊಟ್ರೆ ಸಾಕಾ? ನನಗ್ ಬೇಡವಾ? ನನಗೇನು ಖರ್ಚಿರಲ್ವಾ? ನನ್ನ ಹತ್ರ ಒಂದ್ ಮೊಬೈಲು ಇಲ್ಲ. ಒಂದ್ ಮೊಬೈಲ್ ಕೊಡಿಸ್ರಿ ಅಂತಂದ್ರೆ ಅದನ್ನು ಕೊಡ್ಸಂಗಿಲ್ಲ. ಸಾಕು ಒಂದೇ ಮೊಬೈಲು ಅಂತ ನಾ ಹೇಳ್ಬಿಟ್ರು ಅವರು. ನೀವು ಹಂಗೆ ಹೇಳಿದ್ರಿ, ಒಂದೇ ಮೊಬೈಲ್ ಸಾಕು, ಎರಡೆರಡು ಮೊಬೈಲ್ ಇಕ್ಕೊಂಡ್ರೆ ಆಗ್ಲಾಗ್ಲೇ ಎರಡೆರಡು ಕರೆನ್ಸಿ ಹಾಕ್ಸಿದ್ರೆ ದುಡ್ಡು ಖರ್ಚಾಗುತ್ತೆ ಅಂತಾನೆ. ಎಲ್ಲರೂ ಇವಾಗ ಎಲ್ಲ ಹುಡುಗಿರು ಹುಡುಗರು ಎಲ್ಲ ಮೊಬೈಲ್ ಇಟ್ಕೊಂಡಿರ್ತಾರೆ, ಅದೇ ನನ್ನ ಹತ್ರ ಮಾತ್ರ ಮೊಬೈಲ್ ಇಲ್ಲ.
ರಮ್ಯಾ, ರಮ್ಯಾ, ನಿಮ್ಮ ಅಮ್ಮಯ್ಯ ಫೋನ್ ಮಾಡಿತ್ತು ಕಣೆ.
ಹೌದಾ, ಏನಂತೆ? ಅಲ್ಲ, ನೀವು ಕರೆನ್ಸಿ ಹಾಕ್ಸ್ಕೊಂಬಂದ್ರ ಇಲ್ವೋ? ಕೊಡ್ರಿ ಇಲ್ಲಿ, ನಾನು ಫೋನ್ ಮಾಡ್ಬೇಕು, ನಮ್ಮ ಅಮ್ಮಗೆ ಮಾತಾಡ್ಬೇಕು ಸ್ವಲ್ಪ. ಕೊಡ್ರಿ ಇಲ್ಲಿ ಫೋನು, ಫೋನ್ ತಗೊಂಬನ್ನಿ ಇಲ್ಲಿ.
ಅಯ್ಯೋ ರಮ್ಯಾ, ಈಗ ಕರೆನ್ಸಿ ನಾನು ಹಾಕ್ಸಿರೋದು ಇನ್ಕಮಿಂಗ್ ಕಾಲ್ ಬರೋಕ್ಕೆ ಅಷ್ಟೇ ಹಾಕ್ಸಿದ್ದೀನಿ. ಔಟ್ ಗೋಯಿಂಗ್ ಎಲ್ಲ ಮಾಡೋಕ್ಕಾಗಲ್ಲ ಇದರಲ್ಲಿ. ಅದಕ್ಕೆ ನಿಮ್ಮ ಅಮ್ಮನೇ ಫೋನ್ ಮಾಡಿದ್ರು, ಏನೋ ನಿಮ್ಮ ಅತ್ತಿಗೆಗೇನೋ ಹೆರಿಗೆ ಆಗಿದೆಯಂತೆ, ಅವರು ನೋಡ್ಕೊಂಬರಕ್ಕೆ ಹೋಗಿದ್ರಂತೆ. ಈ ವಿಷಯನ ರಮ್ಯಂಗೆ ಹೇಳ್ಬಿಡಪ್ಪ ಅಂತ ಹೇಳಿದ್ರು.
ಏನು, ನಮ್ಮ ಅತ್ತಿಗೆಗ ಮಧುಗೆ ಹೆರಿಗೆ ಆಯ್ತಾ? ಅಯ್ಯೋ ರಾಮ, ಅವಳಿನ ಬಸ್ರಿನೇ ಆಗಿಲ್ಲ, ಅದೇಂಗ್ ಹೆರಿಗೆ ಆಗ್ಬಿಡುತ್ತೆ? ನನಗೆ ಗೊತ್ತೇ ಇಲ್ಲ.
ಅಯ್ಯೋ ರಮ್ಯಾ, ಮಧುಗ ಅಂದರೆ ನಿಮ್ಮ ಮನು ಅಣ್ಣಂಗೆ ಹೆಂಡ್ತಿ ಮಧುಗಲ್ಲ ಹೆರಿಗೆ ಆಗಿರೋದು, ನಿನ್ನ ದೊಡ್ಡಣ್ಣ ಸಿದ್ದಣ್ಣನ ಹೆಂಡ್ತಿ ನಂದಿನಿ ಅವರಿದ್ದಾರಲ್ಲ, ಅವ್ರಿಗೆ ಹೆರಿಗೆ ಆಗಿರೋದು. ಏನೋ ಗಂಡು ಪಾಪು ಆಗಿದೆಯಂತೆ, ಅವರು ನಿನ್ನೆ ನೋಡೋಕೆ ಹೋಗಿದ್ರಂತೆ. ಅದನ್ನು ಹೇಳ್ಬೇಕು, ನನ್ನ ಮಗಳಿದ್ರೆ ಕೊಡು ಅಂತಂದರು. ಇಲ್ಲೆಲ್ಲ ಬಂದಿದ್ದೆ ಅತ್ತೆ ಹೊರಗಡೆ, ಮನೆಗೆ ಹೋದ್ಮೇಲೆ ಹೇಳ್ತೀನಿ ಹೇಳ್ರಿ ಅಂತ ಹೇಳ್ದೆ. ಹಾಂ, ನೀನು ಊರಿಗೆ ಹೋಗ್ಬೇಕಂತೆ, ಇಬ್ರು ನಮ್ಮ ರಮ್ಯನ ಕರ್ಕೊಂಡು ಊರಿಗೆ ಬಾರಪ್ಪ ಅಂತ ನನಗೆ ಹೇಳಿದ್ರು. ನಾನು ಅದಕ್ಕೆ ನನಗೆ ಬರೋಕ್ಕಾಗಲ್ಲ ಅತ್ತೆ, ಕೆಲ್ಸಕ್ಕೆ ಹೋಗ್ಬೇಕು, ಬೇಕು ಅಂದರೆ ರಮ್ಯನ್ಗೆ ಹೇಳ್ತೀನಿ, ಬಂದರೆ ಕಳಿಸ್ಕೊಡ್ತೀನಿ ಅಂತ ಹೇಳ್ದೆ.
ಅಯ್ಯೋ, ಆ ನಂದಿನಿಗೆ ಹೆರಿಗೆನಾ? ನಾನೆಲ್ಲ ಮಧುಗೇನಪ್ಪ, ಇನ್ನು ಮನ್ ಮನೇನ ನಾನೇ ಹೋಗಿದ್ದೆ, ಅವಾಗ ಏನೂ ಇರಲಿಲ್ಲ. ಈಗ ನೋಡಿ ರಾಲೇನೆ ಹೆರಿಗೆ ಆಗೈತೆ ಅಂತ ಹೇಳ್ತಾ ಇತ್ತು ನಮ್ಮ ಅಮ್ಮಯ್ಯ. ಇದೇನಿದು ಆಶ್ಚರ್ಯ ಅಂತ ನನಗಾಯ್ತು. ಅಯ್ಯೋ, ಅವಳಿಗೆ ಹೆರಿಗೆ ಆದ್ರೆ ನನಗೇನಾಗ್ಬೇಕಾಗೈತಿ? ಅವಳೇನೇನು ನನಗೆ ಅತ್ತಿಗೆ ಅಲ್ಲ, ನನ್ನ ಮನು ಅಣ್ಣ ಹೆಂಡ್ತೀನಿ ಒಬ್ಳೇನೆ ಅತ್ತಿಗೆ. ಹಾ, ನಾನು ಅವಳನ್ನ ಅತ್ತಿಗೆ ಅಂತಾನೂ ಕರೆಯಲ್ಲ, ಹೆಸರಿಡದೆ ಕರೆಯೋದು. ಹಾ, ನಾನು ಅವಳುನು ಒಂಥರ ಫ್ರೆಂಡ್ಸ್ ಇದ್ದಂಗಿದ್ದೀವಿ. ಹಾ, ನಂದಿನಿ ಯಾಕೆ ನನ್ನ ಅತ್ತಿಗೆ ಆಗ್ತಾಳೆ?
ಯಾಕೆ ರಮ್ಯಾ, ನಂದಿನಿ ನಿಮ್ಮತ್ಗೆನೆ ತಾನೇ? ಹಾ, ಅವನ್ ಸಿದ್ದನೂ ನಿಮ್ಮ ಅಪ್ಪನ ಹುಟ್ಟಿರೋನೆ ತಾನೆ? ಏನೋ ನಿಮ್ಮ ಅಮ್ಮಯ್ಯ ಎರಡನೇ ಹೆಂಡತಿ ಆಗಿರ್ಬೋದು, ಆದ್ರೆ ನಿಮ್ಮ ಅಣ್ಣನೇ ಆಗ್ಬೇಕು ತಾನೆ ಸಿದ್ದುನು? ಹಾ, ಏನ್ ಹಿಂಗ್ ಮಾತಾಡ್ತಾ ಇದೀಯಾ? ಸ್ವಲ್ಪನೂ ಮರ್ಯಾದೆ ಇಲ್ದಾನೆ ಅಣ್ಣ ಅತ್ತಿಗೆ ಬಗ್ಗೆನಾ? ಅತ್ತೆ, ನಿಮ್ಗೇನ್ ಗೊತ್ತಿಲ್ಲ, ಸುಮ್ಮನೆ ಇರ್ತೀರಾ? ಆ ಮನೆಗೆ ನಮಗೂ ಅವ್ರಿಗೂ ಎಷ್ಟು ಭೇದ ಭಾವ ಮಾಡ್ತಾರೆ ಅಂತಾನ ನಮ್ಮಜ್ಜಿ. ಹಾ, ಆ ಸಿದ್ದನೇ ಒಂಥರ ನೋಡ್ತಾರೆ, ನಮ್ಮನ್ನ ನನ್ನ ನಮ್ಮ ಅಣ್ಣನೂ ಒಂಥರ ನೋಡ್ತಾರೆ ಗೊತ್ತಾ? ಎಲ್ಲನ ಹೊಲ ಎಲ್ಲನ ಅವ್ರ ಹೆಸರಿಗೈತೆ ಅಂತ ಹೇಳಿ ಬ್ಯಾಂಕಿಗೆಲ್ಲ ಇಟ್ಬಿಟ್ಟು ಲೋನ್ ತಗೊಂಡು ಹೊಸ ತಗೊಂಡೋಗಿದ್ದಾರೆ ಅವರು. ಹಾ, ನಾವು ಬೇಡ ಅಂತ ಹೇಳಿದ್ರು ನೋಡ್ದ, ಬ್ಯಾಂಕಿಗೆ ಹೋಗಿ ಲೋನ್ ತಗೊಂಡು ಹೊಸ ತಗೊಂಡು ಹಾಲ್ ಕರ್ದು ಸಂಪಾದನೆ ಮಾಡ್ತಾರೆ. ಆದ್ರೆ ದುಡ್ಡು ಮಾತ್ರ ಅವ್ರಿಗೆ ಕಂತಾರೆ, ನಮ್ಮ ಅಮ್ಮನ್ಗೆ ಒಂದ್ ರೂಪಾಯಿನೂ ಕೊಡಲ್ವಂತೆ. ನಮ್ಮ ಅಣ್ಣ ಹೆಂಗೋ ಇವಾಗ ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ ಸೇರಿ ಎಗ್ ರೈಸ್ ಅಂಗಡಿ ಮಾಡ್ಕೊಂಡು ಈಗ ಹೆಂಗೋ ದುಡಿತಾ ಇದ್ದಾರೆ. ಅದ್ರಾಗೆ ಮನೆ ಖರ್ಚು ಬೇರೆ ಅರ್ಧ ಅರ್ಧ ಹಾಕೋಬೇಕಂತೆ. ನೋಡಿ ಹೆಂಗೈತೆ ವರ್ಷೆ. ಅಂತವ್ರನ್ನ ಅಣ್ಣ ಅತ್ತಿಗೆ ಅಂತ ನಾನು ಹೇಳ್ಕೋಬೇಕಾ? ಆಹಾಹಾಹಾ, ಇವಳಿಗೆಲ್ಲ ಗೊತ್ತು. ನಿನ್ ಬುದ್ಧಿ ಏನು ಅಂತ ಗೊತ್ತಿಲ್ವ? ನಿನ್ ಬುದ್ಧಿ ಗೊತ್ತಾದ್ಮೇಲೆ ಅವ್ರೆಂತವ್ರು ಅಂತ ನಂಗೆ ಗೊತ್ತಾಗಿರುತ್ತೆ. ಹಾ, ನಿಮ್ಮಮ್ಮಯ್ಯ ನೀನು ಎಂತವ್ರು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀನು ನಿಮ್ಮ ಸಿದ್ಧ ಮತ್ತೆ ಸಿದ್ದನ ಹೆಂಡತಿ ಬಗ್ಗೆ ಏನು ಹೇಳಕ್ ಬರ್ಬೇಡ. ನಿಮ್ಮೂರಾಗ ಎಲ್ಲರೂ ಹೇಳ್ತಾರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ, ನನಗೂ ಗೊತ್ತೈತಿ. ಹಾ, ಓಹೋ, ಯಾರೋ ಹೇಳ್ಬಿಟ್ರೇನು ಇವ್ರಿಗೆ ಗೊತ್ತಾಗ್ಬಿಡ್ತು. ಒಂದ್ ದಿವಸ ಯಾರನ್ನ ಹೇಳಿದ ತಕ್ಷಣ ನಂಬಿಡ್ತೀರಲ್ಲ, ಅಲ್ಲಿ ಅನುಭವಿಸ್ತಾರೆ ಗೊತ್ತೈತಿ ನಮಗೆ. ಹಾ, ಅವರೆಷ್ಟು ಮನೆ ಆಡ್ರು ಅಂತ ನಂದಿನಿನೂ ಸಿದ್ದನು. ಸಿದ್ಧ ಹೆಂಗೋ ನಮ್ಮ ಮಾತು ಕೇಳ್ಕೊಂಡು ಮೊದ್ಲು ಹೊಸ ಕಾತ್ಕೊಂಡು ಹೆಂಗೋ ಇದ್ದ. ಈ ನಂದಿನಿ ಮದುವೆ ಮಾಡ್ಕೊಂಡ್ ಬಂದಾಗಿಂದನ ನಮ್ಮ ಅಮ್ಮಿಗೂ ನಮ್ಮ ಅಣ್ಣಗೂ ಅಲ್ಲಿ ನಮ್ಮ ಮನೆಗೆ ಬೆಲೆನೇ ಇಲ್ದಂಗ ಆಗೈತಿ. ಹಂಗ್ ಮಾಡ್ಯಾಳ ನಂದಿನಿ. ಹ್ಞೂ, ಸಾವ್ಕಾರರು ಮಗಳು ಅಂತ ಹೇಳಿ ಅವಳಿಗೆ ಮ್ಯಾಕ್ ಹೋಗ್ಬಿಟ್ಟೈತಿ. ಹಾ, ನಮ್ಮ ಅಣ್ಣಗೆ ಏನು ಗೊತ್ತಾಗಲ್ಲ ಸಿದ್ದುಗೆ ಅಂತ ಹೇಳ್ಬಿಟ್ಟು ಯಾಮಾರ್ಸ್ ಮದುವೆ ಆಗಿ ಇವಾಗ ಕೈ ಗೊಂಬೆ ತರ ಇಕ್ಕೊಂಡವಳೆ ಅವಳು. ಹಾ, ಅವಳಿಗೆ ಹೆರಿಗೆ ಆಗೈತಂತೆ. ಹಾ ನೋಡೆ, ನೀನು ತವ್ರ ಮನೆಗೆ ಹೆಂಗಾದ್ರೂ ಇದ್ದೆ, ಮದುವೆಗಿನ ಮುಂಚೆಲೆ ಹೆಂಗಾದ್ರೂ ಜಗಳ ಮಾಡ್ಕೊಂಡಿರು. ಆದ್ರೆ ಮದ್ವೆ ಮಾಡ್ಕೊಂಡ್ ಬಂದಿದ್ಯಾ ಇವಾಗ ಚೆನ್ನಾಗಿರೋದ್ ಕಲ್ತ್ಕ. ನಿಮ್ಮ ಅಣ್ಣನ್ ತಗೋ, ನಿಮ್ಮ ಅತ್ತಿಗೆ ತಗೋನು, ಹೋಗಿ ನೋಡ್ಕೊಂಬರಕ್ ಹೋಗಿ, ಹೆರಿಗೆ ಆಗೈತಂತೆ. ನೋಡ್ಕೊಂಬರ್ಲಿಲ್ಲ ಅಂತಂದ್ರೆ ನಿನ್ ಮೇಲೆ ಬೇಜಾರ್ ಮಾಡ್ಕೊಂಬಲ್ಲಿ, ನಮ್ಮನ್ ಬೈಕೆಮಲ್ಲಿ ಕಳಿಸ್ಲಿಲ್ಲ ಅಂತಾನ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನು. ಹಾ, ನಿಮ್ಮ ಅಜ್ಜಿ ಬೇರೆ ಐತೆ, ನಿಮ್ಮ ಅಜ್ಜಿನಾದ್ರೂ ಬೈಯಲ್ವೇ? ಏನು ಇಲ್ಲ, ಅವ್ರಿಗೂ ನಮ್ಗೂನು ಏನಂತ ಇದೇನಿಲ್ಲ. ನನ್ನ ತಂಗಿ ತರ ನೋಡ್ಕೊಂಡಿದ್ರೆ ತಾನೆ. ಮದ್ವೆಗಿನ ಮುಂಚೆಲೆ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದ, ನಾನು ಕೇಳ್ದಂಗೆಲ್ಲ ದುಡ್ಡು ಕೊಡ್ತಿದ್ದ. ಆದ್ರೆ ಮದ್ವೆ ಆದ್ಮೇಲೆ ಅವಳು ಬಂದ ಮೇಲೆ ನನಗೊಂದು ರೂಪಾಯಿನೂ ದುಡ್ಡು ಕೊಡ್ದಂಗಾಗೇನೆ ಸಿದ್ಧ. ಹಾ, ನೀನು ಎಷ್ಟು ಮರ್ಯಾದೆ ಕೊಡ್ತೀಯಾ ನಿಮ್ ಸಿದ್ದಣ್ಣಗೆ ಅಂತ ಈಗಲೇ ಗೊತ್ತಾಗ್ತೈತೆ ನೋಡು. ಅಣ್ಣ ಎಂಬುದ್ ಬದಲು ಸಿದ್ಧ ಸಿದ್ಧ ಅಂತ ಇದೆಯಾ, ಯಾರೇ ಮೂರನೇವರು ಮಾತಾಡಿಸ್ದಂಗೆ. ಹಾ, ಇಂಥವಳನ್ನ ಚೆನ್ನಾಗಿ ನೋಡ್ಕೋಬೇಕಿತ್ತಂತೆ. ನೀನ್ ಚೆನ್ನಾಗಿದ್ರೆ ಅವನು ನಿನ್ನ ಚೆನ್ನಾಗಿ ನೋಡ್ಕೊಂಬನು. ಪಾಪ ಎಷ್ಟು ಒಳ್ಳೆಯವನವನು, ಏನು ಗೊತ್ತಾಗಲ್ಲ ಸರಿ ತಪ್ಪುನು. ಹೆಂಗೋ ನಂದಿನಿ ಬಂದ್ಮೇಲೆ ಒಂದ್ ಸ್ವಲ್ಪ ಬುದ್ಧಿವಂತನ ಆಗ್ಯವನೆ ಅಂತಾನ ಎಲ್ಲರೂ ಮಾತಾಡ್ತಾರೆ. ಮೊದ್ಲು ನೀನು ನಿಮ್ಮ ಅಮ್ಮಯ್ಯ ಎಲ್ಲರೂ ಎಷ್ಟು ಐ ಅನ್ಸ್ಕೊಂಡ್ ತಿಂದಿದ್ರ ಅವನ್ನ ಅಂತನ ಗೊತ್ತೈತೆ ನನ್ಗೂನು. ಹಾ, ಗೊತ್ತಿದ್ರೆ ನೋಡಿ ಅತ್ತೆ, ನೀವು ನಮ್ಮ ತವ್ರ ಮನೆ ಬಗ್ಗೆ ಮಾತಾಡಕ್ ಬರ್ಬೇಡಿ. ಇದೇನೈತೆ ಇಲ್ಲೇದು ಅಷ್ಟು ಮಾತಾಡ್ರಿ ಅಷ್ಟೇ, ಸುಮ್ಮನೆ ಹೋಗ್ರಿ ನೀವು. ಹಾ, ಅಯ್ಯೋ ಏನೋ ಹೇಳ್ದೆ, ನನಗೆ ಯಾಕೆ ಬಿಡು, ನಿನ್ ತವ್ರ ಮನೆ ಸುದ್ದಿ ಕಟ್ಕೊಂಡು ನನಗೇನಾಗ್ಬೇಕಾಗೈತಿ. ಹಾ.
ಮತ್ತೆ ಕರೆನ್ಸಿ ಹಾಕ್ಸಕ್ಕೆ ದುಡ್ಡು ಕೊಡಿ ಈಗ. ಹಾ, ದುಡ್ಡಿಲ್ಲ ಅವ್ರ ಹತ್ರ, ಕರೆನ್ಸಿ ಹಾಕ್ಸ್ಕೊಂಬರ್ಲಿ. ನಾನು ಫೋನ್ ಮಾಡ್ಬೇಕು, ಯಾರಿಗಾದ್ರೂ ಫೋನ್ ಮಾಡ್ಬೇಕು ಅಂದ್ರೆ ಕಷ್ಟ, ಬರೀ ಮಿಸ್ ಕಾಲ್ ಕೊಡೋದೇ ಆಗುತ್ತೆ. ನೋಡಮ್ಮ, ನನಗೂ ಇಬ್ರು ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಮದುವೆ ಮಾಡ್ಬೇಕು. ಹಾ, ಕಾಸು ಕಾಸು ಕುಡುಕಿದ್ರೆ ತಾನೇ ಮದುವೆ ಮಾಡಕ್ಕಾಗೋದು. ಹಾ, ಹಿಂಗೆ ನೀನು ಬೇಕಾದಂಗೆ ಎಷ್ಟು ಬೇಕಷ್ಟು ಕರೆನ್ಸಿ ಹಾಕಿಸ್ಕೊಂಡು ಗಂಟು ಕಟ್ಲೆ ಮಾತಾಡಕ ಏನು ಬೇಕಾಗಿಲ್ಲ. ಏನೋ ಒಂದು 50 ರೂಪಾಯ್ದು 100 ರೂಪಾಯ್ದು ಹಾಕಿಸ್ಕೊಂಡು ಮಾತಾಡು ಸಾಕು. ಎಷ್ಟು ಮಾತಾಡ್ತೀಯ? ಏನೋ ಏನೋ ದಿನವೆಲ್ಲ ಮಾತಾಡ್ಬೇಕೆ? ದಿನವೆಲ್ಲ ಮಾತಾಡಲ್ಲ ನಾನೇನು. ಆದ್ರೆ ಎಲ್ಲ ಮೊಬೈಲಾಗ ಅನ್ಲಿಮಿಟೆಡ್ ಹಾಕಿಸ್ಕೊಂತಾರೆ, ಅದೇ ಥರ ಹಾಕಿಸ್ಕೋಬೇಕು ನಾವು. ಒಂದು ಎಷ್ಟು 350 ಏನೋ ಐತೆ ಅನ್ಸುತ್ತೆ ಅನ್ಲಿಮಿಟೆಡ್. ಅದನ್ನ ರೀಚಾರ್ಜ್ ಮಾಡ್ಸಕ್ಕೆ ಕೊಡ್ರಿ ಒಂದು 500 ರೂಪಾಯಿನ. ಹಾಂ, ಎಷ್ಟಾಯ್ತೋ ಏನೋ ನನಗೂ ಸರಿಯಾಗಿ ಗೊತ್ತಿಲ್ಲ ಅದು. ಹೋಗಿ ರೀಚಾರ್ಜ್ ಮಾಡ್ಸ್ಕೊಂಬರ್ಲಿ. ಈಗಿಲ್ಲಮ್ಮ ದುಡ್ಡು. ಹಾ, ಈಗಿಲ್ಲ, ನಾಳೆ ಯಾವಾಗಾದ್ರೂ ಕೊಡ್ತೀನಿ, ಮಾಡ್ತೀವಂತೆ. ಈಗ ಸದ್ಯಕ್ಕೆ ಇರೋದಾಗೇನೆ ಮಾಡ್ಕೆ. ಹಾ, ನನಗೆ ಕೆಲಸ ಐತೆ, ಹೋಗ್ತೀನಿ ನಾನು. ಏನ್ರಿ ಅಲ್ಲ, ಒಂದು ಫೋನಿಗೆ ಅನ್ಲಿಮಿಟೆಡ್ ಕರೆನ್ಸಿ ಹಾಕ್ಸಕ್ಕೂ ಆಗಲ್ವಾ ನಿಮ್ಮ ಕೈಯಾಗೆ? ನಿಮ್ಮ ಅಮ್ಮನಿಗೆಲ್ಲ ದುಡ್ಡು ಕೊಟ್ಟು ಕೇಳಿಸ್ಕೊಂತಿರಲ್ಲ ಖರ್ಚಿಗೆ ಬೇಕು ಅಂತ, 1000 ಖರ್ಚಿಗೆ ಆಗುತ್ತಾ ತಿಂಗಳಿಗೆ ಹೇಳಿ? ಹಾ,
ಏನು ಮಾಡೋದು ರಮ್ಯಾ, ಇಬ್ರು ತಂಗಿದಿರಿದಾರಲ್ವಾ, ಇಬ್ರಿಗೂ ಬೇರೆ ಮದುವೆ ಮಾಡಬೇಕು, ಒಳ್ಳೆ ಕಡೆ ಸಂಬಂಧ ನೋಡಿ ಅಂತ ಅಮ್ಮ ಆಸೆ ಇಟ್ಕೊಂಡಿದ್ದಾರೆ. ಅದಕ್ಕೇನೆ ದುಡ್ಡು ಉಳಿಸ್ಬೇಕಲ್ವಾ.
ಅಲ್ಲ, ನಾವಿರೋ ಇದಕ್ಕೆ ಒಳ್ಳೆ ಕಡೆ ಸಂಬಂಧ ನೋಡಿದ್ರೆ ಏನ್ ಮದುವೆ ಏನು ಲಕ್ಷ ಲಕ್ಷ ವರದಕ್ಷಿಣೆ ಕೊಟ್ಟು ದೊಡ್ಡ ಚೌಟ್ರಿಲಿ ಮಾಡಕ್ಕಾಗುತ್ತಾ? ಸಿಂಪಲ್ ಆಗಿ ಎಲ್ಲಾದ್ರೂ ಯಾರೋ ನಮಗೆ ಸರಿ ಸಮನಾಗಿರೋ ಮನೇಲಿ ಗಂಡು ಹುಡುಕ್ಬಿಟ್ಟು ಎಲ್ಲಾದ್ರೂ ದೇವಸ್ಥಾನದ ಹತ್ರ ಮದುವೆ ಮಾಡ್ಕೊಂಡ್ ಬಂದ್ರೆ ಆಯ್ತಪ್ಪ. ಅದ್ರಾಗ ಏನೈತಿ? ಹಾ, ಏನು ಅದಕ್ಕೋಸ್ಕರ ನಾವು ಒಂದ್ ಮೊಬೈಲ್ ಕರೆನ್ಸಿ ಹಾಕ್ತಂಗೆ ಜೀವನ ಮಾಡ್ಬೇಕಾ? ಹಾ,
ನಾನು ಕರೆನ್ಸಿ ಹಾಕ್ಸ್ತೀನಿ ಅಂದರೆ ನನಗೆ ಖರ್ಚಿಗೆ ಬೇಕು, ಅದು ಬೇಕು, ಇದು ಬೇಕು ಅಂತ ನೀನು 500 ರೂಪಾಯಿ ಇಸ್ಕೊಂಡೆ. ಹಾಂ, ಮತ್ತೆ ಇನ್ನು 500 ರೂಪಾಯಿ ನನಗೆ ಖರ್ಚಿಗೆ ಬೇಕು. ಏನೋ ಕೇಳಿದ್ರೆ ನಾಳೆ ಕೊಡ್ತೀನಿ ಅಂತ ಹೇಳ್ತಲ್ಲ ಅಮ್ಮ, ಬಿಡು. ಈಗ ಏನು ಊರಿಗೆ ಹೋಗ್ತೀಯೋ ಇಲ್ವೋ?
ಊರಿಗೇನೋ ಹೋಗ್ಬೇಕು, ನಾನೇನೇನು ಆ ನಂದಿನಿ ನೋಡಕ್ಕೇನು ಹೋಗಲ್ಲ. ನಮ್ಮ ಅಮ್ಮಯ್ಯ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ನೋಡಕ್ಕೆ ಹೋಗ್ಬೇಕು. ಹ್ಮ್, 1000 ರೂಪಾಯಿ ದುಡ್ಡು ಇಸ್ಕೊಳ್ರಿ, ಹೋಗೋಣ. ಹಂಗೆ ಕರೆನ್ಸಿ ಹಾಕಿಸ್ಕೊಂಡು ಹೋಗೋಣ, ನಿಮ್ಮ ಅಮ್ಮನ ಹತ್ರ ಇಸ್ಕೊಂಬರೋಗ್ರಿ.
ಅಯ್ಯೋ ರಮ್ಯಾ, ಈಗ ನಮ್ಮಮ್ಮ ದುಡ್ಡು ಕೇಳಿದ್ರೆ ಕೊಡುತ್ತಾ? ನಾಳೆ ಕೊಡ್ತೀನಿ ಅಂತ ಹೇಳ್ತಲ್ಲ, ಈ ಕರೆನ್ಸಿ ಹಾಕ್ಸೋಕ್ಕೂ ಇಲ್ಲ ಬಿಡು, ಹೋಗ್ಲಿ, ನಾಳೆ ಹೋಗೋಣ. ಈಗ ನಡಿ, ಅಡುಗೆ ಮಾಡಿದ್ಯಾ?
ಮಾಡಿದ್ದೀನಿ, ಇನ್ನೇನು ನನ್ನ ಕರ್ಮ, ಅದೇ ಕೆಲಸ ತಾನೇ ನಂದು ಅಡುಗೆ ಮಾಡೋದು. ಹಾಂ, ಏನಾದ್ರೂ ಬಿಸ್ನೆಸ್ ಆದ್ರೂ ಮಾಡ್ರಿ, ನಾನು ನಿಮಗೆ ಸಹಾಯ ಮಾಡ್ತೀನಿ. ಎಲ್ಲ ನಾ ಲೋನ್ ಗೀನ್ ತಗೊಂಡು. ಹಾಂ, ನೋಡಿ, ನಮ್ಮ ಸಿದ್ಧ ಏನು ಓದಿಲ್ಲ ಬರ್ದಿಲ್ಲ, ಲೋನ್ ತಗೊಂಡು ಇವತ್ತು 5 ಹಸುಗಳು ಕಟ್ಕೊಂಡು 40,000 ರಿಂದ 50,000 ರೂಪಾಯಿ ದುಡಿತಾನೆ. ಅದ್ರಾಗೆ ಏನಿಲ್ಲ ಅಂದ್ರೂ ಒಂದು 20-25 ಸಾವಿರ ರೂಪಾಯಿ ಲಾಭನೇ ಬರುತ್ತೆ. ಹಾ, ಆ ಹಸುಗಳಿಗೆ ಹಿಂಡಿ ಬೂಸ ಅದು ಇದು ಹುಲ್ಲು ಅದು ಎಲ್ಲ ಖರ್ಚೆಲ್ಲ ಕಳೆದೆ ಒಂದು 25,000 ಉಳಿಸ್ತಾನೆ. ನೀವು ಹಂಗೇನಾದ್ರೂ ಬಿಸ್ನೆಸ್ ಮಾಡ್ರಿ.
ಅಂದರೆ ನಾನು ಸಿದ್ದನ ಥರ ಹಸುಗಳ್ನ ತಗೊಂಡು ಸಗಣಿ ಬಚಾಕಿ ಹಾಲು ಕರ್ದು ಹಾಕ್ಬೇಕು ಅಂತ ಹೇಳ್ತಾ ಇದೀಯಾ? ನನ್ನ ಕೈಲಾಗಲ್ಲಪ್ಪ ಅದೆಲ್ಲ. ಬೇಡ, ನಾನು ಓದಿದ್ದೀನಿ ಅಂಥದ್ರಾಗೆ ಸಗಣಿ ಬಾಸೋದೆಲ್ಲ ನನ್ನ ಕೈಲಾಗಲ್ಲ.
ಮತ್ತೆ ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕಾದ್ರೂ ಸೇರ್ಕೊಳ್ರಿ. ಅಲ್ಲೆಲ್ಲ 15,000 ಕೊಡತಕ್ಕೆ ಯಾಕೆ ಹೋಗ್ತೀರಾ? ಒಂದ್ 40-50 ಸಾವಿರ ಸಂಬಳ ಕೊಡತಕ್ಕೆ ಎಲ್ಲಾದ್ರೂ ಸೇರ್ಕೊಳ್ರಿ ಆ ಕೆಲಸ ಬಿಟ್ಟು ಮೊದ್ಲು. ಹಾ,
ಆಯಿತು ನೋಡೋಣ ರಮ್ಯಾ, ಈಗ ಇದ್ಕಿದ್ದಂಗೆ ಕೆಲಸ ಬಿಡು ಅಂದರೆ ಬೇರೆ ಕಡೆ ಕೆಲಸ ಸಿಗುತ್ತಾ ಅನ್ನೋದು ಏನು ಗ್ಯಾರಂಟಿ ಹೇಳು? ಬೇರೆ ಕಡೆ ನೋಡಿಕೊಂಡು ಬಿಡೋಣ ನಡಿ, ಇವಾಗ ಊಟಕ್ಕೆ ಕಂಬ.
ಅಯ್ಯೋ ನನ್ನ ಕರ್ಮ, ನಾನು ಹೋಗಿ ಹೋಗಿ ನಿನ್ ಮದ್ವೆ ಆಗಿ ಈ ಮನೇಲಿ ಅನುಭವಿಸ್ತಾ ಇದ್ದೀನಿ. ಮದುವೆ ಮುಂಚೆಲೇನೆ ಎಷ್ಟೋ ಆರಾಮಾಗಿದ್ದೆ.
ಈ ಊರಿಗೆ ಹೋಗಕ್ಕೂ ಸ್ವಾತಂತ್ರ್ಯ ಇಲ್ಲ, ಫೋನ್ನ ಮಾತಾಡಕ್ಕೂ ಇಲ್ಲ ಕರೆನ್ಸಿ ಹಾಕ್ಸ್ಕೊಂಡು. ಅಯ್ಯೋ, ನಂದು ಒಳ್ಳೆ ಕರ್ಮ. ಏನಾದರೂ ಒಂದು ಬಿಸ್ನೆಸ್ ಮಾಡು. ತೀರನ ನಾನು ನಮ್ಮ ಸಿದ್ದನ ಹತ್ರ ಏನಾದರೂ ಒಂದಿಷ್ಟು ಮಾತಾಡಿ ದುಡ್ಡು ಕೊಡಿಸ್ತೀನಿ ಸಾಲನ. ಹೋದಾಗ ಈ ಒಂದಿಷ್ಟು ಏನಾದರೂ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ರಿ. ಹೋಗಿ ಆ ಸಿದ್ದನಿಗೆ ಹೇಳಿದ್ರೆ ಒಂದು ಸ್ವಲ್ಪ ಸಾಲನಾದ್ರೂ ಇಸ್ಕೊಂಡು ಆಮೇಲೆ ದುಡ್ದು ತೀರ್ಸೋಣ ಇಬ್ರು.
ಸರಿ ಆಯ್ತು ರಮ್ಯಾ, ಹಂಗೆ ಮಾಡೋಣ ತಗೋ. ನಾಳೆ ಹೋದಾಗ ನಿಮ್ಮ ಸಿದ್ದಣ್ಣಗೆ ಹೇಳ್ಬಿಟ್ಟು ಸಾಲ ಇಸ್ಕೊಡು, ನಾನೇನಾದರೂ ಬಿಸ್ನೆಸ್ ಮಾಡ್ತೀನಿ. ಅವಾಗ ಒಳ್ಳೆ ಲಾಭ ಬಂದಮೇಲೆ ವಾಪಸ್ ಕೊಡೋಕ್ಕಾಗುತ್ತೆ.
ಇನ್ನ ಕೊಡ್ತಾರೋ ಹೆಂಗೋ ಯಾರಿಗೆ ಗೊತ್ತು. ಬನ್ನಿ, ಊಟಕ್ಕೆ ಇಕ್ತೀನಿ, ಊಟ ಮಾಡೋಣ. ನಾನು ಊಟ ಮಾಡಿಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.